Hi hello, welcome back ಗೀರಿಲೋಕ channel. ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವು ನಮ್ಮ ಚಾನಲ್ನ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ನಾನಿವತ್ತೊಂದು ಹೆಲ್ದಿಯಾಗಿರೋ ಈಸಿಯಾಗಿರೋ ರಾಗಿ ದೋಸೆ ಮತ್ತು ಹಿಟ್ಟಿನ ಪಲ್ಯ ತೋರಿಸ್ತೀನಿ. ಮೊದಲು ರಾಗಿ ಹಿಟ್ಟು ದೋಸೆಗೆ ಹಿಟ್ಟು ಕಲಸ್ಕೊಳ್ಳೋಣ. ಒಂದು ಬಟ್ಲು ರಾಗಿ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು ಕಾಲು ಬಟ್ಲು ಅಕ್ಕಿ ಹಿಟ್ಟು ಸಣ್ಣ ಬಟ್ಲಿಂದ ಎರಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಸೇರಿಸಿ ಕ್ಲೀನಾಗಿ ಗಂಟಿಲ್ದಂಗೆ ಕಲಸ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿನ ಹಾಕಿ ಕಲ್ಸಕತ್ತೇನೆ ನಾನು. ನೀರು ಜಾಸ್ತಿ ಹಾಕಿ ಕಲಸಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ ದೋಸೆ. ಹೊಯ್ಯಂಗಿಲ್ಲ ಇದನ್ನು, ಹಂಗೆ ಸುಮ್ಮನೆ ಸ್ಪ್ರೆಡ್ ಮಾಡೋದು ಹಂಚಿನ ಮೇಲೆ. ಅದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಕಲ್ಸೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸಿದ್ರೆ ಆತು, ಹಿಟ್ಟು ರೆಡಿಯಾಗಿ ಹೋಯ್ತು. ಈಗ ಇದನ್ನು ಪಕ್ಕಕ್ಕಿಟ್ಟು ಪಲ್ಯ ಮಾಡೋಣ. ಹಿಟ್ಟಿನ ಪಲ್ಯ ಇದಕ್ಕೆ ಒಂದು ನಾಲ್ಕು ಈರುಳ್ಳಿನ ಉದ್ದುದ್ದದಾಗಿ ಕಟ್ ಮಾಡ್ಕೊಂಡೀನಿ. ಈ ಟೊಮೆಟೊನ ಬೀಜ ಸೇರಿಸ್ಬೇಡ್ರಿ ಪಲ್ಯಕ್ಕೆ, ಎದಕ್ಕೂ ಹಾಕ್ಬೋದು ಅಡುಗೆಗೆ. ಬೀಜ ತೆಗ್ದು ಅಡ್ಗೆ ಮಾಡ್ಬೇಕು ಆದಷ್ಟು. ಆಮೇಲೆ ಪದೇ ಪದೇ ಹೇಳ್ತಾನೆ ಅಂತ ಅನ್ಕೋಬೇಡ್ರಿ. ಎರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಉಳ್ದ ಸಾಮಾನನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸಾಸ್ವೆ, ಜೀರಿಗೆ, ಮಾಮೂಲಿ ಒಗ್ಗರಣೆ ಕೊಡಂಗೆ ಕೊಡೋದು. ಈಗ ಈರುಳ್ಳಿನ ಸೇರಿಸಿ ಬೇಯಿಸ್ಕೋಬೇಕು. ಈ ಪಲ್ಯ ಚೆನ್ನಾಗಿರ್ತೈತಿ. ಜುಣ್ಕನ ಅಂತಾರೆ ಇದಕ್ಕೆ, ಹಿಟ್ಟಿನ ಪಲ್ಯನೂ ಅಂತಾರೆ. ನನ್ನ ಮಕ್ಳು ಇದಕ್ಕೆ ಈರುಳ್ಳಿ ಪಲ್ಯ ಅಂತ ಕರೀತಾರೆ. ಏನಾರ ಹೆಸರು ಹೇಳ್ಬೋದು. ಚೆನ್ನಾಗಿರ್ತೈತಿ ದೋಸೆಗೆ, ಆಮೇಲೆ ಮಸಾಲೆ ದೋಸೆ ಅವನ್ನೆಲ್ಲ ಮಾಡ್ತಾವಲ್ಲ ಅದಕ್ಕೂ ಚೆನ್ನಾಗಿರ್ತೈತಿ. ಈಗ ಈ ಕಡಲೆ ಹಿಟ್ಟು ತಗೋಬೇಕು, ಒಂದು ಅರ್ಧ ಬಟ್ಲು ಕಡಲೆ ಹಿಟ್ಟನ್ನ ನೀರು ಹಾಕಿ ಗಂಟಿಲ್ದಂಗೆ ಕಲಸಿಟ್ಕೋಬೇಕು. ಈಗ ಈರುಳ್ಳಿ ಬೆಂದಮೇಲೆ ಒಂದು ಸ್ವಲ್ಪ ಟೊಮೆಟೊನ ಹಾಕ್ಯಣನೀಗ. ಎರಡನ್ನೂ ಕ್ಲೀನಾಗಿ ಎಣ್ಣೆಗೆ ಬೇಯಿಸ್ಕೋಬೇಕು. ಆಮೇಲೆ ಉಳಿದೆಲ್ಲ ಮಸಾಲೆನ ಒನ್ ಬೈ ಒನ್ ಹಾಕ್ತಾ ಹೋಗ್ತೀನಿ. ಮೊದ್ಲು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊರಿ. ಆಮೇಲೆ ಒಂದು ಸ್ಪೂನು ಸಾಂಬಾರು ಪುಡಿ, ಒಂದು ಸ್ವಲ್ಪ ಅರಿಶಿಣ ಪುಡಿ, ಆಮೇಲೆ ಬೆಲ್ಲ ಬೆಲ್ಲ ಹಾಕ್ಬೇಕು ಒಂಚೂರು, ಚೆನ್ನಾಗಿ ಆಕತಿ ಬೆಲ್ಲ ಹಾಕಿದ್ರೆ. ಹುಳಿ, ಬೆಲ್ಲ, ಉಪ್ಪು, ಖಾರ ಇದ್ರೆ ಅಡುಗೆ ಚೆನ್ನಾಗಿರ್ತೈತಿ. ಈಗ ಒಂದು ಸ್ಪೂನ್ ಖಾರದ ಪುಡಿ, ಖಾರದ ಪುಡಿನಾರ ಹಾಕ್ಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಾರ ಹೆಚ್ಚಾಕ್ಯಬೋದು, ನಿಮ್ಮಿಷ್ಟ. ಖಾರ ಪುಡಿ ಹಾಕಿದ್ರೆ ಇಷ್ಟ ಆಕತ್ತೆ ನನ್ನ ಮಕ್ಕಳಿಗೆ, ಅದಕ್ಕೆ ನಾವು ಖಾರ ಪುಡಿನ ಹಾಕ್ತೀವಿ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಇದಕ್ಕೆ ಒಂಚೂರು ಈಗ ಹುಣಸೆ ಹಣ್ಣಿನ ರಸ ಹಾಕ್ತೀನಿ.
ನಾವು ಟೊಮೆಟೊ ಹಾಕಿದ್ರೆ ಹುಣಸೆಹಣ್ಣು ಯೂಸ್ ಮಾಡ್ತೇವೆ ಅಡುಗೆಗೆ. ಹುಣಸೆಹಣ್ಣು ಹಾಕಿದ್ರೆ ಅಡುಗೆ ಟೇಸ್ಟ್ ಆಕತಿ. ಈಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಷ್ಟು ನೀರು ಬೇಕು ಅಷ್ಟು ಸೇರ್ಸ್ಕೋಬೇಕು. ನಮಗೆ ತೆಳ್ಳಗೆ ಬೇಕಪ್ಪ ಅಂದ್ರೆ ಸ್ವಲ್ಪ ಜಾಸ್ತಿ ಸೇರ್ಸ್ಕೋಬೇಕು. ನಾವು ಮೀಡಿಯಮ್ಮಾಗಿ ಮಾಡ್ತೇವೆ. ಒಂದು ಅರ್ಧ ಲೀಟ್ರ ನೀರು ಸೇರ್ಸೇನಿ ನಾನು. ಇದು ನೀರು ಸ್ವಲ್ಪ ಕುದಿ ಬರ್ಬೇಕು. ನೋಡಿರಿ, ಕುದಿ ಬರ್ತೈತಿ. ಈಗ ಹಸಿ ಕಡ್ಡಿ ಹಿಟ್ಟು ಕಲಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸಿ ಸ್ವಲ್ಪ ಕೊತ್ತಂಬರಿ ಸೇರಿಸಿದ್ರೆ ಪಲ್ಯ ರೆಡಿಯಾಗಿ ಹೋಗತ್ತೆ ದೋಸೆಗೆ. ನೋಡಿರಿ, ಇದು ಕುದೀತು. ಈಗ ಕೊತ್ತಂಬರಿ ಹಾಕಿದೆ, ಪಲ್ಯ ರೆಡಿ ಆಯಿತು. ಈಗ ದೋಸೆ ಮಾಡೋಣ. ಇದನ್ನ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ. ನಾವು ಕಬ್ಬಿಣದ ಹಂಚಿನಾಗ ದೋಸೆ ಮಾಡ್ತೇವೆ, ಚೆನ್ನಾಗಿ ಬರ್ತಾವೆ ದೋಸೆ ಇದ್ರಾಗ. ಸುಮ್ಮನೆ ಒಂದು ಹಂಚು ಕ್ಲೀನಾಗಿ ಒರೆಸ್ಕೊಂಡು ಹಿಂಗೆ ದೋಸೆ ಹಾಕಿದ್ರೆ ಮುಗೀತು. ಮೇಲೆ ಒಂಚೂರು ಎಣ್ಣೆ, ತುಪ್ಪ ಏನಾರು ಹಾಕಿರಿ, ತುಂಬ ಚೆನ್ನಾಗಿ ಆಕ್ಕವು ದೋಸೆವು. ಈಗ ಇನ್ನೊಂದು ಸೈಡು ಬೇಯಿಸ್ಕೋಬೇಕು. ರಾಗಿ ಹಿಟ್ಟೆಲ್ಲ ಇದು ಸ್ವಲ್ಪ ಕ್ಲೀನಾಗಿ ಬೇಯಿಸ್ಕೊಂಡು ತಿನ್ಬೇಕು. ಹೊಟ್ಟೆ ಕೆಡೋ ಚಾನ್ಸ್ ಇರ್ತೈತಿ. ಒಂದು ಸೈಡ್ ಅಷ್ಟೇ ಬೇಯ್ಸಕ್ಕೆ ಹೋಗ್ಬೇಡ್ರಿ, ಎರಡೂ ಸೈಡು ಬೇಯಿಸ್ಕೋಬೇಕು ಕ್ಲೀನಾಗಿ. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಂದತಿ. ತುಂಬ ಚೆನ್ನಾಗಿರ್ತತಿ. ಸಾಯಂಕಾಲ ತಿಂಡಿಗಾರ ಮಾಡ್ಬೋದು, ಬೆಳಗಿನ ತಿಂಡಿಗಾರ ಮಾಡ್ಕೋಬೋದು. ಇದ್ರಾಗ ಇನ್ನೊಂದು ಥರ ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿ ಹಾಕೋದು ಹಂಚಿಗೆ, ಆಮೇಲೆ ಹಿಟ್ಟು ಹಾಕೋದು ಅದ್ರ ಮೇಲೆ. ಇದು ಚೆನ್ನಾಗಿ ಆಕತಿ ದೋಸೆ. ಹಂಗಾರ ಮಾಡ್ಕೋಬೋದು, ಹಿಂಗಾರ ಸಾದಾ ದೋಸೆನಾರ ಮಾಡ್ಕೇರಿ, ಇಲ್ಲ ಈರುಳ್ಳಿ ದೋಸೆನಾರ ಮಾಡ್ಕೋಬೋದು. ನೋಡಿರಿ, ನನ್ನ ಮಗಳು ಬಿಸಿ ಬಿಸಿ ದೋಸೆ ಪಲ್ಯ ಚಟ್ನಿ ಜೊತೆಗೆ ತಿಂತಾಯಿದ್ದಾಳೆ. ತುಂಬ ಚೆನ್ನಾಗಿರ್ತದೆ ಕಾಂಬಿನೇಷನ್ ಈ ಪಲ್ಯ. ನೀವು ಕೂಡ ಟ್ರೈ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.